ನಮಸ್ಕಾರ, Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ, 2015ರಲ್ಲಿ ನಡೆದ HSTR ಪರೀಕ್ಷೆಯ ಪೇಪರ್ 2 ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಇವತ್ತು ನಾವು ಈ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಯಾವುದೇ ಅಣೆಕಟ್ಟು ಸಹಾಯವಿಲ್ಲದೆ ನದಿಗಳಿಂದ ನೇರವಾಗಿ ನೀರು ಪಡೆಯುವುದು. ಆಪ್ಷನ್ ಎ ಸರ್ವಕಾಲಿಕ ಕಾಲುವೆ, ಆಪ್ಷನ್ ಬಿ ಸರ್ವಕಾಲಿಕವಲ್ಲದ ಕಾಲುವೆ, ಆಪ್ಷನ್ ಸಿ ಪ್ರವಾಹ ಕಾಲುವೆ, ಆಪ್ಷನ್ ಡಿ ನಂಗಲ್ ಕಾಲುವೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರವಾಹ ಕಾಲುವೆ. ನೆಕ್ಸ್ಟ್ ಪ್ರಶ್ನೆ, ಇತಿಹಾಸವನ್ನು ಆಸಕ್ತಿಯುತವನ್ನಾಗಿ ಮಾಡಲು ಒಬ್ಬ ಇತಿಹಾಸ ಶಿಕ್ಷಕನು ಹೊಂದಿರಲೇಬೇಕಾದದ್ದು. ಆಪ್ಷನ್ ಎ ಕಲ್ಪನೆಯ ಶಕ್ತಿ, ಆಪ್ಷನ್ ಬಿ ವೈಜ್ಞಾನಿಕ ಮನೋಭಾವನೆ, ಆಪ್ಷನ್ ಸಿ ಪ್ರಾಯೋಗಿಕ ಮನೋಧೋರಣೆ, ಆಪ್ಷನ್ ಡಿ ಆಧುನಿಕ ನೋಟ. ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಪನೆಯ ಶಕ್ತಿಯನ್ನು ಇತಿಹಾಸ ಶಿಕ್ಷಕನಾದವನು ಹೊಂದಿರಬೇಕಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯ ವಿಮೆ ಎಂದರೆ ಒಂದು ಅಥವಾ ಒಬ್ಬ. ಆಪ್ಷನ್ ಎ ಜೀವವಿಲ್ಲದ ವಸ್ತುಗಳ ವಿಮೆ, ಆಪ್ಷನ್ ಬಿ ಮನುಷ್ಯನ ಜೀವವನ್ನು ವಿಮೆ ಮಾಡುವುದು, ಆಪ್ಷನ್ ಸಿ ಮಗುವಿಗೆ ವಿಮೆ ಮಾಡುವುದು, ಆಪ್ಷನ್ ಡಿ ನಿರ್ದಿಷ್ಟ ಮೊತ್ತವನ್ನು ನೀಡುವುದು. ಸರಿಯಾದ ಉತ್ತರ ಆಪ್ಷನ್ ಎ ಜೀವವಿಲ್ಲದ ವಸ್ತುಗಳ ವಿಮೆ. ನೆಕ್ಸ್ಟ್ ಪ್ರಶ್ನೆ, ಕೊಳೆ ಪದವು ಇದರೊಂದಿಗೆ ಸೇರಿದೆ. ಆಪ್ಷನ್ ಎ ಭತ್ತ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ದ್ವಿದಳ ಧಾನ್ಯಗಳು. ಸರಿಯಾದ ಉತ್ತರ ಕಬ್ಬು. ನೆಕ್ಸ್ಟ್ ಪ್ರಶ್ನೆ, ನೂತನ ವಸಾಹತುಶಾಹಿತ್ವದ ವಿರುದ್ಧ ಧ್ವನಿ ಎತ್ತುವುದು ಈ ಒಂದು ಸಂಸ್ಥೆಯ ಧ್ಯೇಯವಾಗಿದೆ. Option A ASEAN, option B SAARC, option C European Union, option D the OAU, Organisation of African Unity. ಸರಿಯಾದ ಉತ್ತರ the OAU, Organisation of African Unity. Next ಪ್ರಶ್ನೆ, ಕೋಲ್ಕತ್ತಾದಲ್ಲಿ ಕಾರ್ಮಿಕರ ಚಳುವಳಿಯು ಪ್ರಾರಂಭವಾದದ್ದು. ಆಪ್ಷನ್ ಎ 1825, ಆಪ್ಷನ್ ಬಿ 1826, option C 1827, option D 1828. ಸರಿಯಾದ ಉತ್ತರ 1827ರಲ್ಲಿ ಪ್ರಾರಂಭವಾಗಿದ್ದು. ನೆಕ್ಸ್ಟ್ ಪ್ರಶ್ನೆ, 1965ರಲ್ಲಿ ನೊಬೆಲ್ ಬಹುಮಾನ ಪಡೆದುಕೊಂಡ ಸಂಸ್ಥೆ? Option A RBDI RBRD, option B ಆಹಾರ ಮತ್ತು ಕೃಷಿ ಸಂಸ್ಥೆ, option C UNICEF, option D UNESCO. ಸರಿಯಾದ ಉತ್ತರ ಯುನಿಸೆಫ್. ನೆಕ್ಸ್ಟ್ ಪ್ರಶ್ನೆ, ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತವಾಗಿರುವುದು ಏಕೆಂದರೆ ಅದು? ಆಪ್ಷನ್ ಎ ಪೊಟ್ಯಾಷ್ ಮತ್ತು ಸಾರಜನಕ, ಆಪ್ಷನ್ ಬಿ ಕಬ್ಬಿಣದ ಅಂಶ ಹೇರಳವಾಗಿದೆ, ಆಪ್ಷನ್ ಸಿ ತೇವಾಂಶ ಹಿಡಿದಿಡಲು ಸಾಧ್ಯವಿರುವುದು, ಆಪ್ಷನ್ ಶಿಲೆಗಳ ಶಿಥಿಲೀಕರಣದಿಂದ ರಚಿತವಾಗಿರುವುದು. ಸರಿಯಾದ ಉತ್ತರ ತೇವಾಂಶ ಹಿಡಿದಿಡಲು ಸಾಧ್ಯವಿರುವುದು. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ಅಂಚೆ ಇಲಾಖೆಯು ಈ ಹೆಸರಿನಿಂದ ಒಂದು ಬ್ಯಾಂಕನ್ನು ತಾತ್ಕಾಲಿಕವಾಗಿ ತೆರೆಯಲು ಯೋಜಿಸುತ್ತಿದೆ. ಆಪ್ಷನ್ ಎ ಭಾರತೀಯ ಅಂಚೆ bank, option B Bank of Postal India, option C Indian Postal Bank, option D ಅಂಚೆ ಇಲಾಖಾ ಬ್ಯಾಂಕ್. ಸರಿಯಾದ ಉತ್ತರ ಭಾರತೀಯ ಅಂಚೆ ಬ್ಯಾಂಕ್. ನೆಕ್ಸ್ಟ್ ಪ್ರಶ್ನೆ, ವಿವರಿಸುವರು ಎಂಬ ನಿರ್ದಿಷ್ಟೀಕರಣವು ಕಂಡುಬರುವ ಬೋಧನಾ ಉದ್ದೇಶ? ಆಪ್ಷನ್ ಎ ಅರ್ಥೈಸುವಿಕೆ, ಆಪ್ಷನ್ ಬಿ ಕೌಶಲ್ಯ, ಆಪ್ಷನ್ ಸಿ ಜ್ಞಾನ, ಆಪ್ಷನ್ ಡಿ ವಿಮರ್ಶಾತ್ಮಕ ಚಿಂತನೆ. ಸರಿಯಾದ ಉತ್ತರ ಆಪ್ಷನ್ ಎ ಅರ್ಥೈಸುವಿಕೆ. ನೆಕ್ಸ್ಟ್ ಪ್ರಶ್ನೆ, ವೈದ್ಯಕೀಯ ಶಾಸ್ತ್ರ ಅಧ್ಯಯನಕ್ಕೆ ಅಡಿಪಾಯ ಹಾಕಿದವರು? Option A Hippocrates, option B Euclid, option D Pythagoras, option C Theodorus. ಸರಿಯಾದ ಉತ್ತರ ಆಪ್ಷನ್ ಎ ಹಿಪೋಕ್ರಟಿಸ್. ನೆಕ್ಸ್ಟ್ ಪ್ರಶ್ನೆ, ಮಾಹಿತಿ ಹಕ್ಕು ಕಾಯಿದೆ ಭಾರತದಲ್ಲಿ ಜಾರಿಗೆ ಬಂದ ವರ್ಷ? 2005, ಆಪ್ಷನ್ ಬಿ 2006, ಆಪ್ಷನ್ ಸಿ 2007, option D 2008. ಸರಿಯಾದ ಉತ್ತರ ಆಪ್ಷನ್ ಎ 2005ರಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿಯೇ? ಆಪ್ಷನ್ ಎ ಉಪಗುಂಪು, ಆಪ್ಷನ್ ಬಿ ಜನಮಂದೆ, ಆಪ್ಷನ್ ಸಿ ಜನರ ತಂಡ, ಆಪ್ಷನ್ ಡಿ ಜನರ ಸಂಘ ಅಥವಾ ಜನರ ಕೂಟ. ಸರಿಯಾದ ಉತ್ತರ ಜನಮಂದೆ. ನೆಕ್ಸ್ಟ್ ಪ್ರಶ್ನೆ, ಆಮ್ಲೀಯ ಮಳೆಯನ್ನು ಹೀಗೂ ಉಲ್ಲೇಖಿಸಬಹುದು. Option A earth killer, option B lake killer, option C slike killer, option D pond killer. ಸರಿಯಾದ ಉತ್ತರ ಲೇಕ್ ಕಿಲ್ಲರ್.
ನೆಕ್ಸ್ಟ್ ಪ್ರಶ್ನೆ, ಕೆಳಕಂಡಗಳಲ್ಲಿ ಒಂದು ಮುಗಿಯದ ಸಂಪನ್ಮೂಲವಲ್ಲ. ಆಪ್ಷನ್ ಎ ಸೂರ್ಯನ ಬೆಳಕು, ಆಪ್ಷನ್ ಬಿ ಕಾಡುಗಳು, ಆಪ್ಷನ್ ಸಿ ನೈಸರ್ಗಿಕ ಅನಿಲ, ಆಪ್ಷನ್ ಡಿ ಗಾಳಿ. ಸರಿಯಾದ ಉತ್ತರ ನೈಸರ್ಗಿಕ ಅನಿಲ. ಬೆಂಗಳೂರು ನಗರ ಕೇಂದ್ರ ಸಹಕಾರಿ ಸಂಘವು ಪ್ರಾರಂಭವಾದದ್ದು? Option A 1905, option B 1907, option C 1908, option D 1906. ಸರಿಯಾದ ಉತ್ತರ ಆಪ್ಷನ್ ಎ 1905ರಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಯಾವುದಾದರೂ ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣಿತಿ, ತರಬೇತಿ ಮತ್ತು ಕೌಶಲ್ಯ ಪಡೆದರ ಫಲಿತಾಂಶವೇ? ಆಪ್ಷನ್ ಎ ಕೈಗಾರೀಕರಣ, ಆಪ್ಷನ್ ಬಿ ಔದ್ಯೋಗೀಕರಣ, ಆಪ್ಷನ್ ಸಿ ಜಾಗತೀಕರಣ, ಆಪ್ಷನ್ ಡಿ ವಿಶೇಷ ಪರಿಣಿತಿ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಶೇಷ ಪರಿಣಿತಿ. ನೆಕ್ಸ್ಟ್ ಪ್ರಶ್ನೆ, ಒಂದು ಪಾಠದ ಪೀಠಿಕೆಯಲ್ಲಿ ಒಳಗೊಂಡಿರುವ ಮನೋವೈಜ್ಞಾನಿಕ ನಿಯಮ. ಆಪ್ಷನ್ ಎ ಪರಿಣಾಮದ ನಿಯಮ, ಆಪ್ಷನ್ ಬಿ ಸಿದ್ಧತೆಯ ನಿಯಮ, ಆಪ್ಷನ್ ಸಿ ಅಭ್ಯಾಸದ ನಿಯಮ, ಆಪ್ಷನ್ ಡಿ ಸಂಬಂಧೀಕರಣದ ನಿಯಮ. ಸರಿಯಾದ ಉತ್ತರ ಸಿದ್ಧತೆಯ ನಿಯಮ. ನೆಕ್ಸ್ಟ್ ಪ್ರಶ್ನೆ, ಖಗೋಳ ವಿಜ್ಞಾನದ ಬೈಬಲ್ ಎಂದು ಪರಿಗಣಿಸಲಾಗಿರುವ ಪಂಚ ಸಿದ್ಧಾಂತಿಕವು ಇವರಿಂದ ರಚಿಸಲ್ಪಟ್ಟಿದೆ. Option A Varahamihira, option B Aryabhata, option C Sushruta, option D Dhanvantari. ಸರಿಯಾದ ಉತ್ತರ ವರಾಹಮಿಹಿರ. ನೆಕ್ಸ್ಟ್ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಅವಧಿ? ಆಪ್ಷನ್ ಎ 20 ತಿಂಗಳು, ಆಪ್ಷನ್ ಬಿ 30 ತಿಂಗಳು, ಆಪ್ಷನ್ ಸಿ 45 ತಿಂಗಳು, ಆಪ್ಷನ್ ಡಿ 50 ತಿಂಗಳು. ಸರಿಯಾದ ಉತ್ತರ 20 ತಿಂಗಳು. ನೆಕ್ಸ್ಟ್ ಪ್ರಶ್ನೆ, ಶೀತ ಸಾಗರ ಪ್ರವಾಹಗಳು ಧ್ರುವ ಪ್ರದೇಶದಲ್ಲಿ ಪ್ರಾರಂಭವಾಗಿ ಡ್ಯಾಶ್ ಪ್ರದೇಶದ ಕಡೆಗೆ ಹರಿಯುತ್ತದೆ. Option A Dhruva, option B ಉಷ್ಣ, ಆಪ್ಷನ್ ಸಿ ಉಪಧ್ರುವೀಯ, ಆಪ್ಷನ್ ಸಿ ಸಮಭಾಜಕ ವೃತ್ತ. ಸರಿಯಾದ ಉತ್ತರ ಸಮಭಾಜಕ ವೃತ್ತದ ಕಡೆ ಹರಿಯುತ್ತವೆ, ಆಪ್ಷನ್ ಡಿ. ನೆಕ್ಸ್ಟ್ ಪ್ರಶ್ನೆ, 1998ರಲ್ಲಿ ನೊಬೆಲ್ ಬಹುಮಾನ ಗಳಿಸಿದ ಡಾಕ್ಟರ್ ಅಮರ್ತ್ಯ ಕುಮಾರ್ ಸೇನ್ ಒಬ್ಬ? Option A doctor, option B ಅರ್ಥಶಾಸ್ತ್ರಜ್ಞ, option C engineer, option C ಇತಿಹಾಸಕಾರ. ಸರಿಯಾದ ಉತ್ತರ ಒಬ್ಬರ ಅರ್ಥಶಾಸ್ತ್ರಜ್ಞ. ನೆಕ್ಸ್ಟ್ ಪ್ರಶ್ನೆ, ತಳಿ ವೈಜ್ಞಾನಿಕ ಉದ್ಯಮಗಳು ಕೆಳಕಂಡ ಪುನರ್ ಉತ್ಪಾದನೆಯಲ್ಲಿ ತೊಡಗಿರುವುದು. ಆಪ್ಷನ್ ಎ ವಿವಿಧ ಬೆಳೆಗಳು, ಸಸ್ಯಗಳು ಮತ್ತು ಪ್ರಾಣಿಗಳು. ಆಪ್ಷನ್ ಬಿ ವಿವಿಧ ಮಾನವ ಜೀವಿಗಳು. ಆಪ್ಷನ್ ಸಿ ವಿವಿಧ ಕಚ್ಚಾ ವಸ್ತುಗಳು. ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ವಿವಿಧ ಬೆಳೆಗಳು, ಸಸ್ಯಗಳು ಮತ್ತು ಪ್ರಾಣಿಗಳು. ನೆಕ್ಸ್ಟ್ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿದೆ? ಆಪ್ಷನ್ ಎ 25ನೇ ವಿಧಿ, ಆಪ್ಷನ್ ಬಿ 14ನೇ ವಿಧಿ, ಆಪ್ಷನ್ ಸಿ 7ನೇ ವಿಧಿ, ಆಪ್ಷನ್ ಡಿ 17ನೇ ವಿಧಿ. ಸರಿಯಾದ ಉತ್ತರ 17ನೇ ವಿಧಿ. ನೆಕ್ಸ್ಟ್ ಪ್ರಶ್ನೆ, ಶಿಕ್ಷಕರ ವೃತ್ತಿಪರ ಕೌಶಲ್ಯ ಮತ್ತು ದಕ್ಷತೆ ವೃದ್ಧಿಸಲು ಸಹಾಯ ಮಾಡುವುದು. ಆಪ್ಷನ್ ಎ ಬೋಧನಾ ವಿನ್ಯಾಸ, ಆಪ್ಷನ್ ಬಿ ಬೋಧನಾ ವಿಧಾನ, ಆಪ್ಷನ್ ಸಿ ಬೋಧನಾ ಪ್ರಕ್ರಿಯೆ, ಆಪ್ಷನ್ ಡಿ ಬೋಧನಾ ಉಪಕರಣ. ಸರಿಯಾದ ಉತ್ತರ ಬೋಧನಾ ವಿನ್ಯಾಸ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಕಂಡುಬರುವ ಮೊದಲ ಸಂಸ್ಕೃತ ಶಾಸನ. ಆಪ್ಷನ್ ಎ ಹಲ್ಮಿಡಿ ಶಾಸನ, ಆಪ್ಷನ್ ಬಿ ತಾಳಗುಂದ ಶಾಸನ, ಆಪ್ಷನ್ ಸಿ ಮನವಳ್ಳಿ ಶಾಸನ, ಆಪ್ಷನ್ ಡಿ ನಳಲ್ಲ ಶಾಸನ. ಸರಿಯಾದ ಉತ್ತರ ತಾಳಗುಂದ ಶಾಸನ. ಮಹಾನಗರ ಪಾಲಿಕೆಗಳನ್ನು ಕರ್ನಾಟಕದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯಿದೆಯ ಅನ್ವಯ ರಚಿಸಲಾಗಿದೆ. 1974ರ ಕಾಯ್ದೆ, ಆಪ್ಷನ್ ಬಿ 1975, ಆಪ್ಷನ್ ಸಿ 1976, ಆಪ್ಷನ್ ಡಿ 1977. ಸರಿಯಾದ ಉತ್ತರ 1976. ನೆಕ್ಸ್ಟ್ ಪ್ರಶ್ನೆ, ಟೋಂಗ್ ಪ್ರಪಾತ್, ಕೋರ್ಲಿ ಪ್ರಪಾತ್ ಮತ್ತು ಮರಿಯಾನಾ ಪ್ರಪಾತಗಳು. ಆಪ್ಷನ್ ಎ ಅತಿ ಆಳದ ಸಾಗರ ಪ್ರವಾಹ, ಆಪ್ಷನ್ ಬಿ ಅತಿ ಒದ್ದೆ ಸಾಗರ ಪ್ರವಾಹ, ಆಪ್ಷನ್ ಸಿ ಅತಿ ಅಪಾಯ ಸಾಗರ ಭಾಗ, ಆಪ್ಷನ್ ಡಿ ಅತಿ ಎತ್ತರ ಸಾಗರದ ಭಾಗ. ಸರಿಯಾದ ಉತ್ತರ ಆಪ್ಷನ್ ಎ ಅತಿ ಆಳದ ಸಾಗರ ಪ್ರವಾಹಗಳು. ನೆಕ್ಸ್ಟ್ ಪ್ರಶ್ನೆ, ವಸ್ತು ವಿನಿಮಯ ಎಂದರೆ? ಆಪ್ಷನ್ ಎ ಹಣವನ್ನು ಬಳಸದೆ ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದು, ಆಪ್ಷನ್ ಬಿ ಸರಕುಗಳನ್ನು ಹಣಕ್ಕೆ ವಿನಿಮಯ ಮಾಡುವುದು, ಆಪ್ಷನ್ ಸಿ ಹಣದ ವಿನಿಮಯ, ಆಪ್ಷನ್ ಡಿ ಸರಕುಗಳಿಲ್ಲದೆ ಪರಸ್ಪರ ಹಣ ವಿನಿಮಯ ಮಾಡಿಕೊಳ್ಳುವುದು. ಸರಿಯಾದ ಉತ್ತರ ವಸ್ತು ವಿನಿಮಯ ಅಂದರೆ ಹಣವನ್ನು ಬಳಸದೆ ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದು ಎಂದರ್ಥ. ನೆಕ್ಸ್ಟ್ ಪ್ರಶ್ನೆ, ವ್ಯಾಪಾರದ ಆಸ್ತಿ ಮತ್ತು ಜವಾಬ್ದಾರಿಗಳ ವ್ಯತ್ಯಾಸಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಬಂಡವಾಳ, ಆಪ್ಷನ್ ಬಿ ನಷ್ಟ, ಆಪ್ಷನ್ ಸಿ ಲಾಭ, ಆಪ್ಷನ್ ಡಿ ಆಸ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಬಂಡವಾಳ. ನೆಕ್ಸ್ಟ್ ಪ್ರಶ್ನೆ, ಸಾಮಾಜಿಕ ಜೀವನಕ್ಕೆ ಆದರ್ಶದ ತಳಹದಿ ದೊರೆಯುವುದು? ಆಪ್ಷನ್ ಎ ಧರ್ಮದಿಂದ, ಆಪ್ಷನ್ ಬಿ ಸಮವಯಸ್ಕರಿಂದ, ಆಪ್ಷನ್ ಸಿ ಶಾಲೆಯಿಂದ, ಆಪ್ಷನ್ ಡಿ ಕುಟುಂಬದಿಂದ. ಸರಿಯಾದ ಉತ್ತರ ಆಪ್ಷನ್ ಎ ಧರ್ಮದಿಂದ. ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ನೈತಿಕ ತರಬೇತಿಯನ್ನು ಕೊಡಲು ಸೂಕ್ತವಾದ ವಿಷಯ? ಆಪ್ಷನ್ ಎ ಭೂಗೋಳಶಾಸ್ತ್ರ, ಆಪ್ಷನ್ ಬಿ ಇತಿಹಾಸ, ಆಪ್ಷನ್ ಸಿ ಅರ್ಥಶಾಸ್ತ್ರ, ಆಪ್ಷನ್ ಡಿ ಸಮಾಜಶಾಸ್ತ್ರ. ಸರಿಯಾದ ಉತ್ತರ ಇತಿಹಾಸ. ನೆಕ್ಸ್ಟ್ ಪ್ರಶ್ನೆ, ಚಾಲುಕ್ಯ ವಂಶದ ಸ್ಥಾಪಕ? Option A Raja Jayasimha, option B ಎರಡನೇ Pulakeshi, option C Mangalesha, option D Kirtivarma. ಸರಿಯಾದ ಉತ್ತರ ಆಪ್ಷನ್ ಎ ರಾಜ ಜಯಸಿಂಹ. ನೆಕ್ಸ್ಟ್ ಪ್ರಶ್ನೆ, ಮತದಾನದ ವಯಸ್ಸನ್ನು 21ರಿಂದ 18ಕ್ಕೆ ಈ ತಿದ್ದುಪಡಿಯಂತೆ ಇಳಿಸಲಾಯಿತು. ಆಪ್ಷನ್ ಎ 61ನೇ ತಿದ್ದುಪಡಿ, ಆಪ್ಷನ್ ಎ 60ನೇ ತಿದ್ದುಪಡಿ, ಆಪ್ಷನ್ ಬಿ 61ನೇ ತಿದ್ದುಪಡಿ, ಆಪ್ಷನ್ ಸಿ 62ನೇ ತಿದ್ದುಪಡಿ, ಆಪ್ಷನ್ ಡಿ 63ನೇ ತಿದ್ದುಪಡಿ. ಸರಿಯಾದ ಉತ್ತರ ಆಪ್ಷನ್ ಬಿ 61ನೇ ತಿದ್ದುಪಡಿ ಮೂಲಕ 21 ಇದ್ದಂಥ ವಯಸ್ಸನ್ನು 18ಕ್ಕೆ ಇಳಿಸಿದರು. ನೆಕ್ಸ್ಟ್ ಪ್ರಶ್ನೆ, ಉಣ್ಣೆಯ ಗುಡ್ಡ ಎಂದು ಜನಪ್ರಿಯವಾಗಿ ಕರೆಯಲಾಗಿರುವ ಮೋಡಗಳು? ಆಪ್ಷನ್ ಎ ಪದರು, ಆಪ್ಷನ್ ಬಿ ರಾಶಿವೃಷ್ಟಿ, ಆಪ್ಷನ್ ಸಿ ರಾಶಿ, ಆಪ್ಷನ್ ಡಿ ಹಿಮಕಣ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಶಿ. ನೆಕ್ಸ್ಟ್ ಪ್ರಶ್ನೆ, ಕೆಪಿಟಿಸಿಎಲ್ ಪೂರ್ಣ ರೂಪ? Kirloskar Power Transmission Company Limited, option B Karnataka Power Transmission Corporation Limited, option C Kendriya Power Transmission Company Limited, option D Kavika Power Transportation Company Limited. ಸರಿಯಾದ ಉತ್ತರ ಕೆಪಿಟಿಸಿಎಲ್ ಪೂರ್ಣ ರೂಪ Karnataka Power Transmission Corporation Limited. Next ಪ್ರಶ್ನೆ, ಗ್ರಾಹಕರು ತಮ್ಮ ಕುಂದು ಕೊರತೆಗಳಿಗೆ ಪರಿಹಾರ ಪಡೆಯಲು ತಮ್ಮ ದೇಶದಲ್ಲಿ ಜಾರಿಗೆ ತಂದ ಮೊದಲ ನಿಯಂತ್ರಿತ ಕಾಯ್ದೆ ಇದಾಗಿದೆ. ಆಪ್ಷನ್ ಎ ಗ್ರಾಹಕರ ಸಂರಕ್ಷಣಾ ಕಾಯ್ದೆ, ಆಪ್ಷನ್ ಬಿ ಭಾರತೀಯ ಮಾಪನ ಸಂಸ್ಥೆ ಕಾಯ್ದೆ, ಆಪ್ಷನ್ ಸಿ ಸರಕು ಮಾರಾಟ ಕಾಯ್ದೆ, ಆಪ್ಷನ್ ಡಿ ಭಾರತೀಯ ಒಪ್ಪಂದ ಕಾಯ್ದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತೀಯ ಒಪ್ಪಂದ ಕಾಯ್ದೆ. ನೆಕ್ಸ್ಟ್ ಪ್ರಶ್ನೆ, ತಮ್ಮದೇ ಆದ ಸಂಪ್ರದಾಯ ರೂಢಿಗಳಿಗೆ ಗೌರವವನ್ನು ವಿದ್ಯಾರ್ಥಿಗಳಲ್ಲಿ ವೃದ್ಧಿಸಲು ಯಾವ ವಿಧದ ಇತಿಹಾಸ ಸಹಾಯ ಮಾಡುತ್ತದೆ? ಆಪ್ಷನ್ ಎ ಪ್ರಾಂತೀಯ ಇತಿಹಾಸ, ಆಪ್ಷನ್ ಬಿ ರಾಷ್ಟ್ರೀಯ ಇತಿಹಾಸ, ಆಪ್ಷನ್ ಸಿ ಜಾಗತಿಕ ಇತಿಹಾಸ, ಆಪ್ಷನ್ ಡಿ ಸ್ಥಳೀಯ ಇತಿಹಾಸ. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಥಳೀಯ ಇತಿಹಾಸ. ನೆಕ್ಸ್ಟ್ ಪ್ರಶ್ನೆ, ವಡ್ಡಾರಾಧನೆಯು ಇವರ ಪ್ರಸಿದ್ಧ ಕೃತಿಯಾಗಿದೆ. Option A Shri Vijaya, option B Janna, option C Shivakotacharya, option D Ranna. ಸರಿಯಾದ ಉತ್ತರ ಆಪ್ಷನ್ ಸಿ ಶಿವಕೋಟ್ಯಾಚಾರ್ಯ. ನೆಕ್ಸ್ಟ್ ಪ್ರಶ್ನೆ, ನರ್ಗಿಸ್, ನಿಶಾ, ಐಲಾ ಮತ್ತು ಲೈಲಾ ಇವುಗಳು ಆಪ್ಷನ್ ಎ ಚಿತ್ರನಟಿಯರು, ಆಪ್ಷನ್ ಬಿ ಮಾರುತ ವಿಧಗಳು, ಆಪ್ಷನ್ ಸಿ ಆವರ್ತ ಮಾರುತಗಳ ಹೆಸರುಗಳು, ಆಪ್ಷನ್ ಡಿ ಮಳೆಯ ವಿಧಗಳು. ಸರಿಯಾದ ಉತ್ತರ ಆವರ್ತ ಮಾರುತಗಳ ಹೆಸರುಗಳು. ನೆಕ್ಸ್ಟ್ ಪ್ರಶ್ನೆ, ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ ಹೀಗೆಂದು ವ್ಯಾಖ್ಯಾನಿಸಿದವರು ಯಾರು? Option A E H Carr, option B H G Wells, option C Aristotle, option D Jones. ಸರಿಯಾದ ಉತ್ತರ option A E H Carr. Next ಪ್ರಶ್ನೆ, ಜವಾಹರ್ಲಾಲ್ ನೆಹರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನ ಸಭೆಯು ಡ್ಯಾಶ್ ರಂದು ಅಂಗೀಕರಿಸಿತು. Option A 13 December 1946, option B 22 January 1947, option C 11 December 1946, option D 22 December 1947. ಸರಿಯಾದ ಉತ್ತರ ಆಪ್ಷನ್ ಬಿ 22 ಜನವರಿ 1947. ನೆಕ್ಸ್ಟ್ ಪ್ರಶ್ನೆ, ಯಶೋಧರ ಚರಿತೆಯು ಇವರಿಂದ ರಚಿಸಲ್ಪಟ್ಟಿತು. Option A Keshiraja, option B Janna, option C Raghavanka, option D Rudrabhatta. ಸರಿಯಾದ ಉತ್ತರ ಆಪ್ಷನ್ ಬಿ ಜನ್ನ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿದ್ದು? Option A 1973, option B 1953, option C 1956, option D 1962. ಸರಿಯಾದ ಉತ್ತರ 1973ರಲ್ಲಿ. ನೆಕ್ಸ್ಟ್ ಪ್ರಶ್ನೆ, ನಿಫೆನ ಪೂರ್ಣ ರೂಪ? ಆಪ್ಷನ್ ಎ ನಿಕಿ ಮತ್ತು ಫೆನ್ನಿ, ಆಪ್ಷನ್ ಬಿ ನಿಂಜಾ ಮತ್ತು ಫೆರಾರಿ, ಆಪ್ಷನ್ ಸಿ ನಿಕ್ ಮತ್ತು ಫೆರಿಕ್ ಆಕ್ಸೈಡ್, ಆಪ್ಷನ್ ಸಿ 4 ನಿಕ್ಕಲ್ ಮತ್ತು ಪೆರಸ್. ಸರಿಯಾದ ಉತ್ತರ ಆಪ್ಷನ್ ಡಿ ನಿಕ್ಕಲ್ ಮತ್ತು ಪೆರಸ್. ನೆಕ್ಸ್ಟ್ ಪ್ರಶ್ನೆ, ಸಮಾಜ ವಿಜ್ಞಾನದಲ್ಲಿ ಈ ಕಲಿಕೆ ಎಂದರೆ? ಆಪ್ಷನ್ ಎ ಶೈಕ್ಷಣಿಕ ಕಲಿಕೆ, ಆಪ್ಷನ್ ಬಿ ವಿದ್ಯುನ್ಮಾನ ಕಲಿಕೆ, ಆಪ್ಷನ್ ಸಿ ಪ್ರಯತ್ನರಹಿತ ಕಲಿಕೆ, ಆಪ್ಷನ್ ಡಿ ಉತ್ಸಾಹಭರಿತ ಕಲಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿದ್ಯುನ್ಮಾನ ಕಲಿಕೆ. ನೆಕ್ಸ್ಟ್ ಪ್ರಶ್ನೆ, ಪರ್ಷಿಯಾದ ರಾಜನಾಗಿದ್ದವನು ಜರ್ಮನಿಯ ಚಕ್ರವರ್ತಿಯಾದವನು? ಆಪ್ಷನ್ ಎ ಮೊದಲ William, option B Bismarck, option C Hitler, option D Emmanuel. ಸರಿಯಾದ ಉತ್ತರ ಆಪ್ಷನ್ ಎ ಮೊದಲ ವಿಲಿಯಂ. ನೆಕ್ಸ್ಟ್ ಪ್ರಶ್ನೆ, ಸಮಾಜದ ಜೀವಕೋಶ? ಆಪ್ಷನ್ ಎ ಸಂಸ್ಕೃತಿ, ಆಪ್ಷನ್ ಬಿ ಸಂಪ್ರದಾಯ, ಆಪ್ಷನ್ ಸಿ ಪದ್ಧತಿ, ಆಪ್ಷನ್ ಡಿ ಕುಟುಂಬ. ಸರಿಯಾದ ಉತ್ತರ ಆಪ್ಷನ್ ಡಿ ಕುಟುಂಬ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ವಿಮರ್ಶಾತ್ಮಕ ತನಿಖಾ ವಿಧಾನ? ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ, ಆಪ್ಷನ್ ಬಿ ಪ್ರಕ್ರಿಯೆ ಕೇಂದ್ರಿತ, ಆಪ್ಷನ್ ಸಿ ಚಟುವಟಿಕೆ ಕೇಂದ್ರಿತ, ಆಪ್ಷನ್ ಡಿ ವಿದ್ಯಾರ್ಥಿ ಕೇಂದ್ರಿತ. ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯಾರ್ಥಿ ಕೇಂದ್ರಿತ. ನೆಕ್ಸ್ಟ್ ಪ್ರಶ್ನೆ, ಯಾರ್ಕ್ಟೌನ್ನಲ್ಲಿ ಜಾರ್ಜ್ ವಾಷಿಂಗ್ಟನ್ನಿಗೆ ಶರಣಾದ ಬ್ರಿಟಿಷ್ ಸೇನಾಪತಿ? Option A Lord Cornwallis, option B Warren Hasting, option C Lord Wellesley, option D Robert Clive. ಸರಿಯಾದ ಉತ್ತರ ಆಪ್ಷನ್ ಎ ಲಾರ್ಡ್ ಕಾರ್ನ್ವಾಲಿಸ್. ಇಲ್ಲಿವರೆಗೂ ಈ 50 ಪ್ರಶ್ನೆಗಳನ್ನು ನೋಡಿದಂಥ ನಿಮ್ಗೆ ಈ ಪ್ರಶ್ನೆಗಳು ಅರ್ಥ ಆಗಿದಾವ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ಭಾಗದಲ್ಲಿ ಇನ್ನು 50 ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಎಲ್ರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.